ಮೇನ್ ಗೊಬ್ಬರ ಸ್ವಲ್ಪ ಕಡಿಮೆ ಆದ್ರೂ ನೀರಿನ ನಿರ್ವಹಣೆ ಬಹಳ ಅದ್ಭುತವಾಗಿ ಮಾಡಬೇಕು.
ಹಾಂ ಅದೇ ಸರ್.
ಈ ನೀರಿನ ನಿರ್ವಹಣೆಯಲ್ಲಿ ಮೈಕ್ರೋ ಜೆಟ್ ಅಂತ ಬರ್ತವೆ, ಕೇವಲ ಒಂದ್ ರೂಪಾಯಿಗೊಂದು.
ಹಾಂ ಸರ್.
ಅವನ್ನ ಅಳವಡಿಸಿದೀನಿ. ಅವು ಅಳವಡಿಸೋದ್ರಿಂದ ಏನಾಗುತ್ತೆ ಅಂದ್ರೆ ಅದ್ರಲ್ಲಿ ಯಾವುದೇ ರೀತಿ ಕಟ್ಕೊಳ್ಳೋದಿಲ್ಲ.
ಹಾಂ
ಆಮೇಲೆ ಬಹಳ ಅದ್ಭುತವಾಗಿ ನೀರು ಹೊಡಿತಾವೆ. ಜನಗಳು ಬಹಳ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ, ಕಳೆ ಇದೆ ಗೊಬ್ಬರ ತಿನ್ನುತ್ತೆ ಅಂತ. ಗೊಬ್ಬರ ತಿಂದ್ರೂ ಅದೇನು ಅದು ಅಲ್ಲೇ ಕೊಳೆಯುತ್ತೆ, ಅಲ್ಲೇ ಬಿತ್ತಾಯುತ್ತೆ, ಮತ್ತೆ ಅದು ಅಕ್ಕಿ ಗಿಡ ಗೊಬ್ಬರನೇ ಆಗುತ್ತೆ.
ಹಾಂ ಸರ್, ನಿಮ್ಮ ಬಗ್ಗೆ ಒಂದು ಸ್ವಲ್ಪ ಪರಿಚಯ ಮಾಡಿಕೊಡಿ ಸರ್ ನಮ್ಮ ವೀಕ್ಷಕರಿಗೆ.
ಸರ್, ನನ್ನ ಹೆಸರು ವಿಶ್ವಾಸ್ ಅಂತ ಹೇಳಿ. ನಮ್ದು ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಬಾಳೆಹೊಸೂರು ಗ್ರಾಮ.
ಹಾಂ ಸರ್.
ನಮ್ದು ಅಡಿಕೆ ತೋಟ ಇಲ್ಲೇ ನಾಲ್ಕು ಎಕರೆ ಅಡಿಕೆ ತೋಟ ಇದೆ, ಒಂದ್ ಎಕರೆ ಬಾಳೆ ತೋಟ ಇದೆ.
ಹಾಂ ಸರ್.
ಈ ಹಿಂದೆ ನೀವು ನಮ್ಮ ತೋಟಕ್ಕೆ ಬಂದು ವಿಡಿಯೋ ಮಾಡಿದ್ರಿ. ಇನ್ನೊಂದು
ಹಾಂ ಸರ್, ಇವಾಗ ನಾವು ಹಿಂದಿನ ವಿಡಿಯೋದಲ್ಲೆಲ್ಲ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಸರ್. ಯಾವ ಥರ ಅಡಿಕೆ ಗಿಡ ಯಾವ ಥರ ಮೇಂಟೈನ್ ಮಾಡ್ತೀವಿ, ಸುಮಾರು ಜನ ನೋಡಿ ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ರು ಸರ್. ನಮಗೂ ತುಂಬಾ ಖುಷಿ ಆಯಿತು ನೀವು ಯಾವ ರೀತಿ ಮಾಡಿದ್ದೀರಾ. ಒಂದು ಸ್ವಲ್ಪ ಜನಕ್ಕೆ ಇನ್ಫಾರ್ಮೇಟಿವ್ ವಿಡಿಯೋ ಆಯಿತು. ಅದೇ ರೀತಿ ನಾವು ಇವಾಗ ಒಂದು ಟಾಪಿಕ್ ಮಿಸ್ ಮಾಡಿದ್ವಿ. ಆಮೇಲೆ ಈ ಬೇಸಿಗೆಯಲ್ಲಿ ಯಾವ ರೀತಿ ನೀರನ್ನ ಮೇಂಟೈನ್ ಮಾಡಬೇಕು ಅಡಿಕೆ ತೋಟಕ್ಕೆ ಅಡಿಕೆ ತೋಟಕ್ಕೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಂತ ಸುಮಾರು ಜನ ಕೇಳಿದ್ರು, ಯಾವ ರೀತಿ ಮೇಂಟೈನ್ ಮಾಡ್ತಾರೆ ಅಂತ. ಅದೇ ರೀತಿ ನಾವು ಇವತ್ತು ವಿಡಿಯೋ ನಿಮ್ಮ ಹತ್ರ ಮಾಡೋಣ ಅಂತ ಬಂದಿದೀವಿ. ಇವಾಗ ಯಾವ ರೀತಿ ನೀವೆಲ್ಲ ಮೇಂಟೈನ್ ಮಾಡ್ತೀರಾ ಸರ್? ಇವಾಗ ಒಬ್ಬೊಬ್ರು ಡ್ರಿಪ್ ಇರಿಗೇಷನ್ ಮಾಡ್ತಾರೆ, ಒಬ್ಬೊಬ್ರು ಸ್ಪ್ರಿಂಕ್ಲರ್ ಮಾಡ್ತಾರೆ, ಒಬ್ಬೊಬ್ರು ಮೈಕ್ರೋ ಇರಿಗೇಷನ್ ಮಾಡ್ತಾರೆ. ಅದೇ ರೀತಿ ನಿಮ್ಮ ತೋಟದಲ್ಲಿ ಯಾವ್ದು ಅಳವಡಿಸ್ಕೊಂಡಿದ್ದೀರಾ ಸರ್ ನೀವು?
ಸರ್, ಈಗ ಬೇಸಿಗೆ ತೋ ಬೇಸಿಗೆಯಲ್ಲಿ ಅಡಿಕೆ ಗಿಡಕ್ಕೆ ನೀರಿನ ನಿರ್ವಹಣೆ ಅನ್ನೋದು ಬಹಳ ಮುಖ್ಯವಾಗಿ ಬೇಕಾಗುತ್ತೆ.
ಹಾಂ ಸರ್.
ನಾವು ನೀರಿನ ನಿರ್ವಹಣೆ ಬೇಸಿಗೆಯಲ್ಲಿ ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಅಡಿಕೆಗಳು ಯಾವ ಸೆಟ್ ಆಗೋದಿಲ್ಲ, ಎಲ್ಲ ಉದುರು ಬಿಡ್ತವೆ.
ಹಾಂ ಸರ್. ಹಾಂ
ಅದರಿಂದ ನಾವೇನಂದ್ರೆ ಬೇಸಿಗೆಯಲ್ಲಿ ಮೇನ್ ಗೊಬ್ಬರ ಸ್ವಲ್ಪ ಕಡಿಮೆ ಆದ್ರೂ ನೀರಿನ ನಿರ್ವಹಣೆ ಬಹಳ ಅದ್ಭುತವಾಗಿ ಮಾಡಬೇಕು.
ಹಾಂ ಅದೇ ಅದೇ.
ಈ ನೀರಿನ ನಿರ್ವಹಣೆಯಲ್ಲಿ ಬಹಳ ತರ ನೀರಿನ ನಿರ್ವಹಣೆಗಳು ಮಾಡ್ತಾರೆ. ಕೆಲವೊಬ್ರು ಡ್ರಿಪ್ ಸಿಸ್ಟಮ್ ಮಾಡ್ತಾರೆ, ಕೆಲವೊಬ್ರು ಸ್ಪ್ರಿಂಕ್ಲರ್ ಸಿಸ್ಟಮ್ ಮಾಡ್ತಾರೆ, ಇನ್ ಕೆಲವೊಬ್ರು ಆಯ್ ನೀರ್ ಪದ್ಧತಿ ಅಂತಾನು ಮಾಡ್ತಾರೆ.
ಹಾಂ ಸರ್. ಹಾಂ ಸರ್.
ಒಂದ್ ಮೂರ್ನಾಲ್ಕು ರೀತಿಯಲ್ಲಿ ಮಾಡ್ತಾರೆ. ಅದರಲ್ಲಿ ಬೆಸ್ಟ್ ಮತ್ತೆ ನೀರ್ ಸೇವಿಂಗ್ ಮೆಥಡ್ ಅಂದ್ರೆ ಡ್ರಿಪ್ ಇರಿಗೇಷನ್ ಸಿಸ್ಟಮ್. ಈಗ ನಮ್ಮ ತೋಟದಲ್ಲೂ ಅಷ್ಟೇ ನಾನು ಡ್ರಿಪ್ ಇರಿಗೇಷನ್ ಸಿಸ್ಟಮ್ನೇ ಅಳವಡಿಸಿದ್ದೀನಿ ಸರ್. ಡ್ರಿಪ್ ಸಿಸ್ಟಮ್ ಅಲ್ಲೇನೆ ಕೆಲವರೆಲ್ಲ ಯಾವ ರೀತಿ ಅಂದ್ರೆ ಮೈಕ್ರೋ ಟ್ಯೂಬ್ ಅಂತ ಬರ್ತವೆ.
ಹಾಂ ಸರ್. ಹಾಂ ಸರ್.
ಈ ಹಿಂದೆ ನಾನು ನಿಮಗೆ ಹೇಳಿದ್ದೆ, ಆದ್ರೆ ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಪೂರ್ಣವಾದ ಮಾಹಿತಿ ಕೊಡ್ತೀನಿ.
ಹಾಂ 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 ಸರ್.
ಈಗ ಡ್ರಿಪ್ ಸಿಸ್ಟಮ್ ಅಲ್ಲಿ ಕೆಲವರು ಮೈಕ್ರೋ ಟ್ಯೂಬ್ ಅಂತ ಬರ್ತವೆ, ಅವನ್ನ ಸಿಸ್ಟಮ್ ಮಾಡ್ತಾರೆ.
ಹಾಂ ಸರ್.
ನಾನೇನ್ ಮಾಡಿದೀನಿ ಅಂದ್ರೆ ಅದ್ರಲ್ಲಿ ಏನ್ ತೊಂದರೆ ಆಗುತ್ತೆ ಅಂದ್ರೆ ಈ ಮಳೆಗಾಲದಲ್ಲಿ ನಾವು ನೆತ್ತಿಟ್ಬಿಡ್ತೀವಿ ಸುತ್ತಿ.
ಹಾಂ ಸರ್.
ಅವಾಗ ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ಇರುವೆಗಳು ಗೂಡು ಕಟ್ಕೊಂಡು ಅವೆಲ್ಲ ಬ್ಲಾಕ್ ಆಗ್ತಾ ಬರ್ತವೆ.
ಹಾಂ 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 ಹಾಂ
ಈ ಸಿಸ್ಟಮ್ ಇದು ತೊಂದರೆ ತಡೆಗಟ್ಟಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಈಗ ಹೊಸ ತರ ಸಿಸ್ಟಮ್ ಬಂದಿದೆ. ನೀವು ನನ್ನ ತೋಟದಲ್ಲಿ ಅಳವಡಿಸಿ ಅದನ್ನ ನಿಮ್ಗೆ ತೋರಿಸ್ತೀನಿ ಸರ್.
ಹಾಂ ಸರ್.
ಮೈಕ್ರೋ ಜೆಟ್ ಅಂತ ಬರ್ತವೆ, ಕೇವಲ ಒಂದ್ ರೂಪಾಯಿಗೊಂದು.
ಹಾಂ ಸರ್.
ಅವನ್ನ ಅಳವಡಿಸಿದೀನಿ. ಅವು ಅಳವಡಿಸೋದ್ರಿಂದ ಏನಾಗುತ್ತೆ ಅಂದ್ರೆ ಅದ್ರಲ್ಲಿ ಯಾವುದೇ ರೀತಿ ಕಟ್ಕೊಳ್ಳೋದಿಲ್ಲ.
ಹಾಂ
ಆಮೇಲೆ ಬಹಳ ಅದ್ಭುತವಾಗಿ ನೀರು ಹೊಡಿತಾವ ಅವು.
ಹಾಂ
ಅದನ್ನ ಅಳವಡಿಸಿ ನೀರು ಬಿಡೋದ್ರಿಂದ ಏನಾಗುತ್ತೆ ಅಂದ್ರೆ ನಾವು ಗಿಡ ಸುತ್ತ ಅದನ್ನ ಅಳವಡಿಸಿದ್ರೆ ಗಿಡ ಸುತ್ತ ಏನೇನ್ ಸರ್ಫೇಸ್ ಇದೆಯೋ ಎಲ್ಲ ತುಂಬಾ ಚೆನ್ನಾಗಿ ನೆನೆಯುತ್ತೆ. ಅದರಿಂದ ನೀರು ಕೂಡ ವೇಸ್ಟ್ ಆಗೋದಿಲ್ಲ, ನಮಗೆ ಒಳ್ಳೆ ಅನುಕೂಲ ಇದೆ
ಹಾಂ ಸರ್. ಸರ್ ಇವಾಗ ನಾ ಸರ್ ಇವಾಗ ನಾವು ನೋಡಿದೀವಿ ಮಾಮೂಲಿ ಮೈಕ್ರೋ ಇವ ಮೈಕ್ರೋ ಟ್ಯೂಬಲ್ ಎಲ್ಲ ನೋಡಿದೀವಲ್ಲ, ಅದಕ್ಕೂ ಮತ್ತು ಇದಕ್ಕೂ ಮೇನ್ ಏನ್ ವ್ಯತ್ಯಾಸ ಸರ್ ಇದಕ್ಕೆ?
ಸರ್. ಇದ್ರಲ್ಲಿ ಮೇನ್ ವ್ಯತ್ಯಾಸ ಏನಂದ್ರೆ ಈ ಮೈಕ್ರೋ ಟ್ಯೂಬಲ್ಲಿ ನೀವು ಗಿಡನೇ ಹಾಕಿರ್ತೀರಲ್ಲ, ಒಂದೇ ಕಡೆ ಹೋಗ್ತಾ ಹೋಗುತ್ತೆ ನೀರು.
ಹಾಂ ಸರ್. ಹಾಂ
ಈಗ ಮೈಕ್ರೋ ಟ್ಯೂಬಲ್ಲಿ ಸ್ಟ್ರೈಟ್ ಬಿಟ್ರೆ ನೀರು ಸ್ಟ್ರೈಟ್ ಮುಂದೆ ಮಾತ್ರ ಹರ್ತಾ ಹೋಗುತ್ತೆ.
ಹಾಂ ಹಾಂ
ಈ ಜೆಟ್ಟಲ್ಲಿ ಯಾವ ತರ ಆಗುತ್ತೆ ಅಂದ್ರೆ ಸುತ್ತ ಹೊಡೆಯುತ್ತೆ ನೀರು.
ಹಾಂ
ಆ ಗಿಡದ ಸರ್ಫೇಸ್ ಏನಿದೆ ಗಿಡದ ಬುಡದಲ್ಲೇ ಅಷ್ಟೇ ಅಲ್ಲ, ಗಿಡದಿಂದ ಹೆಚ್ಚು ಕಮ್ಮಿ ಮೂರರಿಂದ ನಾಲ್ಕು ಅಡಿ ಸುತ್ತನೂ ನೆನೆಯೋದ್ರಿಂದ ನೀರು ಯಾವುದೇ ರೀತಿ ವೇಸ್ಟ್ ಆಗೋದಿಲ್ಲ.
ಹಾಂ ಸರ್. ಹಾಂ
ಹಾಗೆ ಫುಲ್ ನೀರು ಗಿಡಕ್ಕೆ ಸಿಗುತ್ತೆ. ಅದರಿಂದ ನಾವು ಮೈಕ್ರೋ ಟ್ಯೂಬ್ನ ಅಳವಡಿಸ್ಕೋಬಹುದು ಸರ್.
ಹಾಂ ಸರ್, ಇವಾಗ ನಾವು ಇವಾಗ ಅಡಿಕೆ ತೋಟದಲ್ಲಿ ಬರೀ ಬುಡಕ್ ಮಾತ್ರ ನೀರು ಉಣಿಸ್ಬೇಕು ಏನು ಸುತ್ತ ನೆನೆಸ್ಬೇಕು, ಅದ್ರ ಬಗ್ಗೆ ಏನಾರ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ ಸರ್.
ಅದೊಂದು ಒಳ್ಳೆ ಪ್ರಶ್ನೆ. ಈಗ ನೋಡಿ, ಅಡಿಕೆ ಗಿಡದ ಬುಡದಲ್ಲಿ ನೆನೆಸ್ಬೇಕು ಅನ್ನೋದು ಅವಶ್ಯಕತೆನೇ ಇರೋದಿಲ್ಲ.
ಹಾಂ ಸರ್.
ನಾನು ತೋಟದಲ್ಲಿ ಅಷ್ಟೇ, ನಾನು ಅಡಿಕೆ ಗಿಡದ ಬುಡದಲ್ಲಿ ಏನು ನೆನ್ಸಕ್ಕೆ ಹೋಗೋದಿಲ್ಲ.
ಹಾಂ ಸರ್.
ಫುಲ್ ಅಡಿಕೆ ಗಿಡ ಬಿಟ್ಟು ಒಂದಡಿ ಬಿಟ್ಟು ಸುತ್ತ ನೆನೆಸ್ತಾ ಹೋಗ್ತೀನಿ ನಾನು. ನೀವು ಆವಾಗ ತೋರಿಸ್ತಾ ಹೋಗ್ತಿದ್ದೆ, ಕರೆಂಟ್ ಇಲ್ಲ ತೋರಿಸ್ತಿದ್ದೆ.
ಹಾಂ ಸರ್.
ಗಿಡ ಫುಲ್ಲು ಎಲ್ಲಾ ಕಡೆ ನೆನೆ ತರ ನೆನೆಸಿ ನೀವು, ಆ ಥರ ನೆನೆಸಿ ಒಂದು ಫುಲ್ಲು ಇಡೀ ತೋಟಕ್ಕೆ ತೋಟ ನೆನೆ ಥರ ನೆನೆಸಿ ಒಂದು ಮೂರರಿಂದ ನಾಲ್ಕು ದಿವಸ ರೆಸ್ಟ್ ಕೊಡ್ಬೋದು.
ಹಾಂ
ಈಗ ನೋಡಿ, ನಾನು ಮೂರರಿಂದ ನಾಲ್ಕು ದಿವಸ ಆಯ್ತು ಇದಕ್ಕೆ ನೀರು ಬಿಟ್ಟು, ಮತ್ತೆ ಇದಕ್ಕೆ ನಾಳೆ ನೀರು ಬಿಡ್ತೀನಿ.
ಹಾಂ ಸರ್. ಹಾಂ ಸರ್.
ಸ್ವಲ್ಪ ಡ್ರೈ ಆಗೋ ತನಕ ಬಿಡ್ಬೇಕು. ಮೇಲಿಂದ ಮೇಲೆ ನೀರು ಬಿಡ್ತಾ ಹೋದ್ರೂ ಅಷ್ಟೇ ಅಡಿಕೆ ಹುಳುಗಳು ಸೆಟ್ ಆಗೋದಿಲ್ಲ, ಭಾಳ ಉದುರ್ತಾ ಹೋಗ್ತವೆ.
ಹಾಂ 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 ಹಾಂ
ನೀರು ಜಾಸ್ತಿನೂ ಕೊಡಬಾರ್ದು, ನೀರು ತೀರಾ ಕಡಿಮೆನೂ ಕೊಡಬಾರ್ದು. ಒಂದು ಸಲ ಚೆನ್ನಾಗಿ ನೆನೆಸ್ಬಿಟ್ರೆ ಇಡೀ ತೋಟಕ್ಕೆ ನೋಡಿ, ಎಲ್ಲ ತೋಟ ಫುಲ್ ನೆನೆಸಿದ್ರೆ ನೋಡಿ ಈ ಥರ ಕಳೆ ಕೂಡ ಬೆಳೆಯುತ್ತೆ.
ಹಾಂ ಸರ್.
ಈ ಥರ ಕಳೆ ಬೆಳೆಯೋದ್ರಿಂದ ಇದನ್ನೇನು ಹೊಡಿಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇನ್ನೂ ಒಂದ್ ಎರಡು ದಿನ ಹಸಿ ಆರೋ ಥರ ಉಳ್ಕೊಳ್ಳುತ್ತೆ ಅಂತಲೇ ನೋಡಿ ತೋಟ ಫುಲ್ ನೋಡಿ ತೋರಿಸಿ ಒಂದ್ಸಲ ನೀವು.
ಹಾಂ ಸರ್.
ನೋಡಿ ಫುಲ್ ತೋಟ ತುಂಬಾ ಕಳೆ ಇದೆ. ಓಡಾಡ್ಬೇಕಾದ್ರೆ ಒಂಚೂರು ನೋಡಿ ಇದು ಗಂಬೂಟ್ ಹಾಕೊಂಡು ಓಡಾಡ್ತೀವಿ.
ಹಾಂ ಸರ್.
ತೋಟದಲ್ಲಿ ಫುಲ್ ಕಳೆ ಬಿಡೋದ್ರಿಂದ ಏನಾಗುತ್ತೆ, ಬೇಸಿಗೆಗಾಲದಲ್ಲಿ ಎರಡು ದಿವಸ ಬರೋ ನೀರು ಈ ಬಿಸಿಲು ಡೈರೆಕ್ಟ್ ಆಗಿ ಗಿಡಕ್ಕೆ ಬೀಳೋದಿಲ್ಲ, ಭೂಮಿಗೆ ಬೀಳೋದಿಲ್ಲ.
ಹಾಂ ಸರ್.
ಅದರಿಂದ ಮೂರ್ ದಿನ ಹಸಿ ಉಳ್ಕೊಳ್ಳುತ್ತೆ.
ಅದೇ.
ಅದರಿಂದ ಬೇಸಿಗೆಗಾಲದಲ್ಲಿ ಬೇಸಾಯ ಮಾಡಬೇಡಿ, ಈ ತರ ಹಾಕೊಳ್ಳಿ. ಅದು ನಮಗೆ ಕಳೆ ಬೆಳೆಸಕ್ಕೆ ಇಷ್ಟ ಆಗಲ್ಲ ಅಂದ್ರೆ ನೀವು ಯಾವ್ದಾರ ರೀತಿ ಈಗ ಗೊ ಹಸಿರೆಲ್ಲ ಗೊಬ್ಬರ ತರದ ಬರ್ತವೆ, ಡಯಂಚ, ಸೆಣಬು, ಆಮೇಲೆ ವೆಲ್ವೆಟ್ ಬೀನ್ಸ್ ಅಂತ ಬರ್ತವೆ, ಇಲ್ಲ ಹುರುಳಿ, ಅಲಸಂದೆ, ದ್ವಿದಳ ಧಾನ್ಯಗಳನ್ನು ಬೆಳೀರಿ, ಏಕದಳ ಧಾನ್ಯಗಳು ಬೇಡ.
ಹಾಂ ಹಾಂ ಹಾಂ
ಈ ರಾಗಿ, ಜೋಳ, ಈ ಏಕದಳ ಧಾನ್ಯ ಅಂದ್ರೆ ಈ ಅಡಿಕೆನೂ ಏಕದಳ ಸಸ್ಯನೇ ಬರುತ್ತೆ.
ಹಾಂ
ಅದರಿಂದ ಏಕದಳ ಸಸ್ಯನೇ ಬೆಳೆಯೋದು ಬೇಡ.
ಹಾಂ ಹಾಂ
ದ್ವಿದಳ ಸಸ್ಯ ಯಾವ್ದಾದ್ರು ಡೈಕಾಟ್ ಸಸ್ಯಗಳು ಬೆಳೆದ್ರೆ ಅವು ಏನಾಗುತ್ತೆ ಅಂದ್ರೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್, ನೈಟ್ರೋಜನ್ ಫಿಕ್ಸೇಷನ್ ಮಾಡ್ಕೊಳ್ತವೆ ಬೇರುಗಳ ಮುಖಾಂತರ.
ಹಾಂ ಸರ್.
ಗೊಬ್ಬರನೂ ಸಿಗುತ್ತೆ, ಭೂಮಿಗೆ ನೆರಳು ಆಗುತ್ತೆ, ಹಸಿ ಇನ್ನೂ ಸ್ವಲ್ಪ ದಿನ ಉಳಿಯುತ್ತೆ. ಅದರಿಂದ ನೀವು ಬೇಕು ಅನ್ನೋರು ಕಳೆ ಬಿಡೋರಿದ್ರೆ ಬಿಡಿ, ನಮಗೆ ಕಳೆ ಬೇಡ, ನಮಗೆ ಚೆನ್ನಾಗಿ ಕಾಣೋದಿಲ್ಲ ಅಂದ್ರೆ ಹಸಿರೆಲೆ ಗೊಬ್ಬರಗಳನ್ನು ಬೆಳೀರಿ. ಮಳೆಗಾಲದ ತನಕ ಹಂಗೆ ಹಸಿರಾಗಿ ಬಿಡಿ. ಆಮೇಲೆ ಗೊ ಬೇಸಾಯ ಮಾಡಿದ್ರೆ ಗೊಬ್ಬರನೂ ಆಗುತ್ತೆ, ಒಳ್ಳೆ ಚೆನ್ನಾಗೂ ಇರುತ್ತೆ.
ಹಾಂ ಸರ್. ಹಾಂ ಸರ್, ಇವಾಗ ನಾ ಸುಮಾರು ತೋಟಗಳಲ್ಲೆಲ್ಲ ನೋಡಿರ್ತೀವಿ ನಾವು, ಇವಾಗ ಗುಣಿ ಮಾಡಿಸಿ ಗೊಬ್ಬರ ಹಾಕಿ ನೀರು ಬಿಡ್ತಾರೆ.
ಹ್ಮ್. ಹಾಂ ಹಾಂ
ನೀವು ಹೇಳ್ತೀರಾ ಹಿಂಗೆ ಗುಣಿ ಮಾಡ್ಸೋದೇನು ಅವಶ್ಯಕತೆ ಇಲ್ಲ, ಬರೀ ನೀವು ಮಧ್ಯದಾಗ ಮಾತ್ರ ನೀರು ಬಿಡ್ತಿರ್ಬೇಕು ಅಂತ ನಿಮ್ಮ ಅನಿಸಿಕೆ ಹೇಳ್ತೀರಾ. ಅದ್ರ ಬಗ್ಗೆ ಏನು ಮಾತಾಡೋಕೆ ಇಷ್ಟಪಡ್ತೀರಿ ಸರ್?
ಸರ್, ಈಗ ಗುಣಿ ಮಾಡಿಸಿ ನೀರು ಬಿಡೋದು ಅಂತ ಕೇಳಿದ್ರಿ. ಇದು ಯಾವಾಗ ವರ್ಕ್ ಆಗುತ್ತೆ ಅಂದ್ರೆ ಅಡ್ಗು ಅಡಿಕೆ ಗಿಡಗಳು ಸಣ್ಣವಿರ್ತಾವಲ್ಲ, ಅಂದ್ರೆ ಪ್ರಥಮವಾಗಿ ಅಡಿಕೆ ಗಿಡ ಹಾಕಿರ್ತೀವಿ ನಾವು, ಇನ್ನು ಫಸ್ಟ್ನೇ ಸಣ್ಣ ಅಡಿಕೆ ಗಿಡಗಳು.
ಹಾಂ ಸರ್. ಹಾಂ ಸರ್. ಹಾಂ ಹಾಂ
ಈ ಸಮಯದಲ್ಲಿ ಗುಣಿ ಮಾಡಿಸಿ ನೀರು ಬಿಡೋದ್ರಿಂದ ಅನುಕೂಲ ಆಗುತ್ತೆ ಹೊರತು ಗಿಡಗಳು ಫಸ್ಲಿಗೆ ಬಂದಂತ ಟೈಮಲ್ಲಿ ನೀವು ಗುಣಿ ಮಾಡಿ ನೀರು ಬಿಡೋದ್ರಿಂದ, ಗೊಬ್ಬರ ಹಾಕೋದ್ರಿಂದ ಯಾವುದೇ ರೀತಿ ಉಪಯೋಗ ಆಗೋದಿಲ್ಲ.
ಹಾಂ ಹಾಂ
ಅದು ನನಗೆ ತಿಳಿದಿರೋ ಮಟ್ಟಿಗೆ. ಗಿಡದ ಬೇರೆ ಆಗ್ಲಿ, ಆಹಾರ ತಗೊಳ್ಳೋ ಬೇರು ಈ ಗಿಡದ ಪಕ್ಕದಲ್ಲಿ ಯಾವುದೇ ರೀತಿ ಆಹಾರ ತಗೊಳ್ಳೋ ಬೇರು ಇರೋದಿಲ್ಲ.
ಹಾಂ ಸರ್.
ಅದು ಜನಗಳಿಗೆ ಗೊತ್ತಿಲ್ಲ ಅಷ್ಟೇ. ಗಿಡದ ಮೇಲ್ ಬರೋ ಬೇರುಗಳು, ಈ ಅಡಿಕೆ ಗಿಡಗಳು ಕೆಲವು ಬೇರುಗಳು ಮೇಲ್ ಬರ್ತವೆ, ನೋಡಿರ್ಬೋದು ನೀವು ಅನ್ಸುತ್ತೆ, ಕೆಲವ್ರು ನೋಡಿದ್ದಾರೆ.
ಹಾಂ ಸರ್. ಅದೇ ಸರ್.
ಈ ಬುಡ ಇದೆಯಲ್ಲ, ಈ ಬುಡದಿಂದ ಮೇಲ್ ಬರ್ತಾ ಹೋಗ್ತವೆ.
ಹಾಂ ಸರ್.
ಅದೇನಂದ್ರೆ ಅದು ಆಕ್ಸಿಜನ್ ಬೇರುಗಳು ಅಂತಾವು, ಗಾಳಿ ತಗೊಳ್ಳೋದಕ್ಕೆ ಬರ್ತವೆ ಬೇರುಗಳು.
ಹಾಂ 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 ಹಾಂ
ಜನಗಳು ಏನಂತಾರೆ, ಬುಡ ಮೇಲಾಯ್ತು ಬುಡ ಮೇಲೆ ಆಯ್ತು ಅಂತ ಮಣ್ಣು ತುಂಬಿಸ್ತಾ ಹೋಗ್ತಾರೆ ಆ ಜಾಗಕ್ಕೆ.
ಹಾಂ ಹಾಂ ಹಾಂ
ನೀವು ಮಣ್ಣು ಮತ್ತೆ ತುಂಬಿಸಿದ್ರೆ ಅದರಿಂದ ಮೇಲ್ ಮತ್ತೆ ಬರ್ತಾವ ಆ ಬೇರುಗಳು.
ಅದೇ ಸರ್, ಮತ್ತೆ ಬರ್ತಾರೆ.
ಜನಗಳಿಗೆ ಸ್ವಲ್ಪ ಇದ್ರ ಬಗ್ಗೆ ನಾಲೆಡ್ಜ್ ಇಲ್ಲ. ಏನಂದ್ರೆ ಅದು ಗಾಳಿ ತಗೊಳಕ್ ಬಂದಿರೋ ಬೇರು, ಇದಕ್ಕೆ ತಾಯಿ ಬೇರೆ ಇದೆಯಲ್ಲ ಅದು ಕೆಳಗೆ ಹೋಗಿರುತ್ತೆ, ಗಿಡನ ಭದ್ರವಾಗಿ ಹಿಡ್ಕೊಂಡಿರುತ್ತೆ.
ಹಾಂ ಹಾಂ ಹಾಂ
ಆ ಮೇಲ್ ಬಂದಿರೋ ಬೇರಿಗೆ ತಲೆ ಕೆಡಿಸ್ಕೊಂಡು ಅದಕ್ಕೆ ಮಣ್ಣು ತುಂಬಿಸ್ತಾ ಹೋದ್ರೆ ಆಕ್ಸಿಜನ್ ತಗೊಳಕಾಗ್ದಲೆ ಗಿಡ ಸತ್ತೋಗೋ ಚಾನ್ಸಸ್ಗಳು ಬಹಳ ಇರುತ್ತೆ.
ಹಾಂ ಹಾಂ
ಅದರಿಂದ ಏನ್ ಮಾಡ್ತಾರೆ, ಮಣ್ಣು ತುಂಬಿಸಕ್ ಹೋಗ್ಬೇಡಿ ನೀವು.
ಹಾಂ
ಆಮೇಲೆ ನೀವು ಹೇಳಿದ್ರಿ ಗುಣಿ ಮಾಡಿ ನೀರ್ ಬಿಡೋದು ಅಂತ ಕೇಳಿದ್ರಿ.
ಹಾಂ
ನೀವೇನ್ ಮಾಡ್ತೀರಾ, ಒಂದು ಗಿಡದಿಂದ ಮಾಮೂಲಿಯಾಗಿ ನೀವು ದುಡ್ಡು ಕೊಟ್ಟು ಮಾಡ್ಸೋದಿದ್ರೆ ಒಂದು ಅಡಿಯಷ್ಟು ಗುಣಿ ಮಾಡ್ಬೋದು ಅಷ್ಟೇ ಜನಗಳು.
ಅದೇ ಅದೇ
ಅದಕ್ಕೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಅಂತ ಕೇಳ್ತಾರೆ. ಒಂದ್ ಅಡಿಗೆ ಮಾಡಿ ನೀವು ಗುಣಿಯ ಗೊಬ್ಬರ ಹಾಕಿ ಮುಚ್ಚೋದ್ರಿಂದ ಅಲ್ಲಿ ಆಹಾರ ತಗೊಳ್ಳೋ ಬೇರುಗಳೇ ಇರೋದಿಲ್ಲ.
ಅದೇ ಅದೇ
ಇದ್ರೂ ಕಡಿಮೆ ಪ್ರಮಾಣದಲ್ಲಿ ಇರ್ತವೆ. ಗಿಡ ಗಿಡದಿಂದ ಆಹಾರ ತಗೊಳ್ಳೋ ಬೇರೆ ಯಾವಾಗಲೇ ಆಗ್ಲಿ ಗಿಡದ ಎಲೆ ಎಷ್ಟು ದೂರ ಬಂದಿರುತ್ತೆ.
ಹಾಂ ಸರ್.
ಈಗ ಈ ಮಾಮೂಲಿ ಗಿಡನೇ ನೋಡಿ ನೀವು, ಈ ಗಿಡ ಇಲ್ಲಿದೆ ಅಂದ್ರೆ ಇದ್ರ ಬೇರೆ ಹೆಚ್ಚು ಕಮ್ಮಿ ನಾಲ್ಕು ಅಡಿ ಗಿಡದ ಎಲೆ ನಾಲ್ಕರಿಂದ ಮೂರು ಅಡಿ ತನಕ ಬಂದಿದೆ.
ಎರಡೂವರೆ. ಹಾಂ ಸರ್.
ಆಹಾರ ತಗೊಳ್ಳೋ ಬೇರುಗಳು ಇಲ್ಲೂ ಬಂದಿರ್ತವೆ.
ಹಾಂ ಹಾಂ
ಅದರಿಂದ ಏನ್ ಮಾಡು, ಗೊಬ್ಬರನ ಇಲ್ಲೇ ಹಾಕಿ ಇಲ್ಲೇ ಹಾಕಿ ಬೇಸಾಯ ಮಾಡಂಗಿದ್ರೆ ರೋಟ್ರಿ ಬೇಸಾಯ ಮಾಡಿ. ನಾನು ಆಲೇ ಹಿಂದೆ ಹೇಳಿದೀನಿ, ರೋಟ್ರಿ ಬೇಸಾಯ ಮಾಡಿ.
ಹಾಂ ಸರ್.
ಇಲ್ಲ ಏನು ಮಾಡೋಕ್ಕಾಗಿಲ್ಲ ಅಂದ್ರೆ ಸ್ವಲ್ಪ ನೀರು ಚೆನ್ನಾಗಿ ಕೊಡಿ, ಆವಾಗಲೇ ಆಹಾರ ಆರಾಮಾಗಿ ಎಳ್ಕೊಳ್ಳುತ್ತೆ.
ಹಾಂ ಸರ್.
ಗುಣಿ ಮಾಡಿಸೋದ್ರಿಂದ ಏನಾಗುತ್ತೆ ಅಂದ್ರೆ, ಈಗ ತೋಟಗಳಲ್ಲಿ ಒಂದು ನಾನ್ನೂರಿಂದ ಐನೂರು ಗಿಡಗಳಿರುತ್ತೆ. ಒಂದೊಂದು ಗಿಡಕ್ಕೆ ಹದಿನೈದರಿಂದ ಇಪ್ಪತ್ತು ರೂಪಾಯಿಗೆ ಒಂದು ಗುಣಿ ಕೇಳ್ತಿದ್ದಾರೆ.
ಹಾಂ ಸರ್.
ಈಗೆಲ್ಲ ತುಂಬಾ ಕೂಲಿ ಆಳುಗಳು ಸಮಸ್ಯೆ ಇರೋದ್ರಿಂದ ನೀವು ಒಂದು ಗಿಡಕ್ಕೆ ಇಪ್ಪತ್ತು ರೂಪಾಯಿ ಕೊಟ್ಟು ಗುಣಿ ಮಾಡಿಸೋದ್ರಿಂದ ಅದೆಷ್ಟು ದುಡ್ಡು ನಿಮಗೆ ಲಾಸ್ ಆಗುತ್ತೆ, ಅದರಿಂದ ಎಷ್ಟು ಗೊಬ್ಬರ ಬರುತ್ತೆ.
ಹಾಂ ಸರ್.
ಬೇಕಾದಂಗೆ ಆರಾಮಾಗಿ ಗಿಡದಿಂದ ಒಂದ್ ಎರಡು ಅಡಿ ಒಂದ್ ಅಡಿ ದೂರ ಬಿಟ್ಟು ಗೊಬ್ಬರ ಹಾಕಿ ನೀರು ಬಿಡಿ, ಬೇಕಾದಷ್ಟು ಗೊಬ್ಬರ ತಗೊಳುತ್ತೆ.
ಹಾಂ ಸರ್.
ಆಮೇಲೆ ಕಳೆ ಯಾವುದೇ ರೀತಿ ಗೊಬ್ಬರ ತಿನ್ನೋದಿಲ್ಲ.
ಹಾಂ ಸರ್.
ಜನಗಳು ಬಹಳ ತಿಳ್ಕ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ, ಕಳೆ ಇದೆ ಗೊಬ್ಬರ ತಿನ್ನುತ್ತೆ ಅಂತ. ಗೊಬ್ಬರ ತಿಂದ್ರೂ ಅದೇನು ಅದು ಅಲ್ಲೇ ಕೊಳೆಯುತ್ತೆ, ಅಲ್ಲೇ ಬಿದ್ದು ಸಾಯುತ್ತೆ, ಮತ್ತೆ ಅದು ಅಡಿಕೆ ಗಿಡ ಗೊಬ್ಬರನೇ ಆಗುತ್ತೆ.
ಹಾಂ
ಅದರಿಂದ ಏನ್ ಮಾಡ್ತೀರಿ ಅಂದ್ರೆ ಗಿಡದ ಬುಡದಲ್ಲಿ ಯಾವುದೇ ರೀತಿ ಗೊಬ್ಬರ ಹಾಕಕ್ ಹೋಗ್ಬೇಡಿ.
ಹಾಂ
ನನ್ನ ಅನುಭವ ಪ್ರಕಾರ ಅದು ಅಷ್ಟೊಂದು ಗೊಬ್ಬರ ತಗೊಳ್ಳೋದಿಲ್ಲ.
ಹಾಂ
ಗಿಡದಿಂದ ಒಂದಡಿ ದೂರ ಬಿಟ್ಟೆ ಗೊಬ್ಬರ ಹಾಕಿ.
ಹಾಂ ಸರ್.
ಯಾವಾಗಲೂ ಆ ರೀತಿ ಮಾಡೋದ್ರಿಂದ ಗಿಡ ಸಫಿಶಿಯೆಂಟ್ ಆಗಿ ತಗೊಳುತ್ತೆ. ಆಮೇಲೆ ಈ ಕೆಲವರು ಗೌರ್ಮೆಂಟ್ ಗೊಬ್ಬರ ಹಾಕ್ತಾರೆ.
ಹಾಂ ಹಾಂ
ಈ ಗೌರ್ಮೆಂಟ್ ಗೊಬ್ಬರ ಹಾಕೋರಿಗೆ ಯಾವ ರೀತಿ ಅಂದ್ರೆ, ಗೊಬ್ಬರ ಹಾಕಿ ಅದೇ ರೀತಿ ಬಿಡಬೇಡಿ. ಹಸಿ ಇದ್ದಾಗ ಗೊಬ್ಬರ ಹಾಕಿ, ಇಲ್ಲ ಗೊಬ್ಬರ ಹಾಕಿದ ತಕ್ಷಣ ನೀರ್ ಬಿಡಿ.
ಹಾಂ ಹಾಂ ನೀರು ಬಿಡ್ಕೊಂಡು ಗೊಬ್ಬರ ಹಾಕಿರೋ ಒಳ್ಳೆ ಚೆನ್ನಾಗಿ ಹೋಗ್ತಾರೆ ಸರ್.
ಹಾ, ನೀರ್ ಬಿಡ್ಕೊಂಡು ಅಂದ್ರೆ ನಿಮ್ಗೆ ಓಡಾಡಕ್ ತೊಂದರೆ ಆಗುತ್ತೆ ಅಂದ್ರೆ, ಈಗ ಗೊಬ್ಬರ ಅಲ್ಡಕ್ಕೆ ಈಗ ನೀರ್ ಬಿಟ್ಟು ಗೊಬ್ಬರ ಹಾಕಕ್ ಹೋಗ್ತೀವಿ ಅಂದ್ರೆ ಭೂಮಿ ನೆಂದಿರುತ್ತೆ, ಓಡಾಡಕ್ ತೊಂದರೆ ಆಗುತ್ತೆ ಅಂದ ತಕ್ಷಣ ಈಗ ಒಂದ್ ಇವತ್ ನೀರ್ ಬಿಡಿ, ಒಂದ್ ಎರಡು ದಿನ ಬಿಟ್ಟು ಹಸಿ ಇರುತ್ತೆ, ಅವಾಗ ಗೊಬ್ಬರ ಹಾಕಿ, ಅವಾಗ ಹಣೆ ಓಡಾಡ್ಬೋದು, ಆರಿರುತ್ತೆ, ಅವಾಗ ಗೊಬ್ಬರ ಹಾಕಿ ನಂತರ ಮತ್ತೆ ನೀರ್ ಬಿಡಿ.
ಅದೇ. ಹಾಂ ಸರ್. ಹಾಂ ಹಾಂ
ಅವಾಗ ಏನಾಗುತ್ತೆ, ಗೊಬ್ಬರ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ, ಗೊಬ್ಬರ ಗಾಳಿಗೆ ಯಾವುದೇ ರೀತಿ ವೇಸ್ಟ್ ಆಗೋದಿಲ್ಲ.
ಹಾಂ
ಇಲ್ಲ ನೀವು ಗೊಬ್ಬರ ಹಾಕಿ ಹಂಗೆ ಡ್ರೈ ಆಗಿ ಬಿಟ್ರಿ ಅಂದ್ರೆ ಗಾಳಿಗೆ ಗೊಬ್ಬರ ಎಲ್ಲ ಆರೋಗುತ್ತೆ, ಅದ್ರಲ್ಲಿ ಯಾವುದೇ ರೀತಿ ನ್ಯೂಟ್ರಿಯೆಂಟ್ಸ್ ಸಿಗೋದಿಲ್ಲ ಗಿಡಗಳಿಗೆ.
ಹಾಂ
ಇನ್ನು ಮಾಮೂಲಿ ದನಿನ ಗೊಬ್ಬರ ಈ ತರ ತಿಪ್ಪೆ ಗೊಬ್ಬರ ಹಾಕಿದ್ರೆ ಅದರಿಂದ ಸಮಸ್ಯೆ ಆಗಲ್ಲ. ಅದು ಹಾಕ್ಬಿಟ್ರು ಅದೇ ರೀತಿ ಇರುತ್ತೆ, ನೀವು ನೀರ್ ಬಿಟ್ರು ಅಂತ ಇಲ್ಲ ಮಳೆಗಾಲದಲ್ಲಿ ನೀರ್ ಬಿದ್ದು ಕೊಳೆಯುತ್ತೆ, ಅದ್ರಲ್ಲಿ ಅಷ್ಟೊಂದೇನು ಎವಾಪ್ರೇಟ್ ಆಗಲ್ಲ.
ಹಾಂ ಸರ್.
ಹಾಗಾಗಿ ಎರಡರಲ್ಲಿ ಯಾವ್ದು ಬೇಕಾದ್ರೂ ಮಾಡ್ಕೋಬೋದು, ನಿಮ್ ಚಾಯ್ಸ್. ನಾನು ನಿಮಗೆ ಸಾವಯವನೇ ಮಾಡಿ ಅಥವಾ ಗೊಬ್ಬರನೇ ಹಾಕಿ ಅಂತ ಹೇಳಲ್ಲ. ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಬೇರೆ ಅದೇ ರೀತಿ ಮಾಡಿ.
ಹಾಂ ಸರ್.
ಎರಡು.